ನೋಡಿರ್ಬೋದು, ನಮ್ಮೆಲ್ಲರ ಅದೃಷ್ಟ ಸಾರಾ ಮಾರ್ಟಿನ್ ಆನೆನ ಇಷ್ಟು ಹತ್ತಿರದಿಂದ ನೋಡ್ತಾ ಇರೋದು. ಸಾರಾ ಮಾರ್ಟಿನ್ ಅಲಿಯಾಸ್ ಪಾರ್ಥ ಬಾಳುಪೇಟೆ ಪಾಳ್ಯ ಭಾಗದಲ್ಲಿ ಹಿಡಿದಂತ ಒಂದು ಆನೆ ಇದು. ಸೊ ಜನವರಿಯಲ್ಲಿ ಹಿಡಿದಿದ್ದು. ಈಗಾಗಲೇ ಈ ಒಂದು 15 ದಿವಸಗಳು ಬಂದ್ರೆ ಒಂದು ವರ್ಷ ಆಗತ್ತೆ ಈ ಒಂದು ಆನೆನ ಹಿಡಿದು. ನಂತರದಲ್ಲಿ ಇನ್ನ ಕೂಡ ಸ್ಟಿಲ್ ಅಂಡರ್ ಟ್ರೈನಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಎರಡು ಕಾಲುಗಳಿಗೂ ಕೂಡ ಚೈನ್ ಅನ್ನ ಹಾಕಿದ್ದಾರೆ. ಅಲ್ಲಿ ಅಲ್ಲಿಯೇ ಟ್ರೈನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಇನ್ನ ಕೂಡ ಸರ್ಕಲ್ಗೆ ಕರ್ಕೊಬಂದು ನಿಲ್ಸಿಲ್ಲ, ಮನೆ ಹತ್ರನೇ ಕಟ್ಟಾಕೋತಾರೆ. ಮತ್ತೆ ಊಟದ ಟೈಮ್ ನಲ್ಲಿ ಒಂದು ರೇಷನ್ ಇರುತ್ತಲ್ಲ, ಆ ಒಂದು ಜಾಗದ ಹತ್ರ ಕರ್ಕೊಬಂದು ಅದಾಗೆ ಬರುತ್ತೆ, ಅದಕ್ಕೆ ಗೊತ್ತಿದೆ ಊಟ ಎಲ್ಲಿ ಸಿಗುತ್ತೆ ಅಂತ. ಅಲ್ಲಿ ಬಂದು ಊಟವನ್ನು ಕೂಡ ಮಾಡುತ್ತೆ, ಮುದ್ದೆನು ಕೂಡ ಕೊಡ್ತಾರೆ. ಇನ್ನ ಒಂದು 2-3 ತಿಂಗಳ ಬಳಿಕ ಮತ್ತಿಗೂಡು ಕ್ಯಾಂಪ್ ನಲ್ಲಿರುವಂತ ಆನೆಗಳು ನಿಂತ್ಕೊಳ್ಳುವಂತ ಸರ್ಕಲ್ ನಲ್ಲಿ ನಮ್ಮ ಪಾರ್ಥ ಕೂಡ ನಿಂತ್ಕೋತಾನೆ. ಇನ್ನ ಟ್ರೈನಿಂಗ್ ಅನ್ನ ಮಾಡ್ತಾ ಇದ್ದಾರೆ ಮಾವುತ ಮತ್ತೆ ಕಾವಾಡಿ. ಹೇಗಿದ್ದಾನೆ ನಮ್ಮ ಪಾರ್ಥ ಕಮೆಂಟ್ ಮಾಡಿ. ಕರಡಿ ಆನೆ ಕೂಡ ಈ ರೀತಿ ಬೇಗ ಟ್ರೈನಿಂಗ್ ಅಂದ್ರೆ ನಿಜಕ್ಕೂ ನೋಡಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಪಾರ್ಥ ಹೇಗಿದ್ದಾನೆ ತಪ್ಪದೆ ಕಮೆಂಟ್ ಮಾಡಿ. ಇಷ್ಟು ಹತ್ತಿರದಿಂದ ವಿಡಿಯೋ ಮಾಡ್ತಿರೋಕ್ಕೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಒಂದು ಅದೃಷ್ಟ, ಒಂದು ದಿವಸ ನಮಗೆ ಹತ್ತಿರದಲ್ಲಿ ಸಿಕ್ಕಿದ ಪಾರ್ಥ. ಮನೆ ಹತ್ರ ಕಟ್ಟಾಕೊಂಡಿದ್ರು, ಫೀಡಿಂಗ್ ಟೈಮ್ ಬಂದಂತ ಕಾರಣ ಈತ ಫೀಡಿಂಗ್ ಜಾಗಕ್ಕೆ ಬರ್ತಾನೆ. ಸೊ ಆಗ ನಮಗೂ ಕೂಡ ಒಂದು ವಿಡಿಯೋ ಮಾಡೋಕೆ ಒಂದು ಅವಕಾಶ ಸಿಕ್ತು. ಎಷ್ಟು ಚೆನ್ನಾಗಿದ್ದಾನೆ ನಮ್ಮ ಪಾರ್ಥ, ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇನ್ನ ಟ್ರೈನಿಂಗ್ ನಡೀತಾ ಇದೆ, ಇನ್ನ 2-3 ತಿಂಗಳು ಬೇಕು ಫುಲ್ ಟ್ರೈನ್ ಆಗೋದಕ್ಕೆ. ಬಹಳಷ್ಟು ಖುಷಿ ಆಗುತ್ತೆ ನಮ್ಮ ಪಾರ್ಥನನ್ನ ನೋಡಕ್ಕೆ. ಈ ಒಂದು ಆನೆನ ಪಾಪದ ಆನೆ, ಯಾರಿಗೂ ಕೂಡ ಏನು ಮಾಡಿರ್ಲಿಲ್ಲ, ಬಟ್ ಬೆಳೆ ನಾಶ ಮಾಡ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಆದ ಕಾರಣ ಈ ಒಂದು ಆನೆನ ಜನವರಿ ಭಾಗದಲ್ಲಿ ಸೆರೆ ಹಿಡಿತಾರೆ. ಈಗಾಗಲೇ ಇನ್ನೊಂದು 15 ದಿವಸ ಬಂದ್ರೆ ಒಂದು ವರ್ಷ ಆಗತ್ತೆ ಈತನನ್ನ ಸೆರೆ ಹಿಡಿದು. ಹೇಗಿದ್ದಾನೆ ಪಾರ್ಥ? ನಮ್ಮ ಕ್ಯಾಪ್ಟನ್ ಬಗ್ಗೆ ಎಷ್ಟ್ ಹೇಳಿದ್ರು ಕೂಡ ಕಡಿಮೆನೆ. ನಮ್ಮ ಕರ್ನಾಟಕದ ಒಬ್ಬ ದೊಡ್ಡ ಕ್ಯಾಪ್ಟನ್ ಅಂದ್ರೆ ನಮ್ಮ Abhimanyu. ಈತನ ಒಂದು ಸಾಧನೆ ನಿಜಕ್ಕೂ ಕೇವಲ ಮಾತಿನಲ್ಲಿ ವರ್ಣಿಸೋಕಂತೂ ಸಾಧ್ಯನೇ ಇಲ್ಲ. ಮುಖ್ಯವಾಗಿ Abhimanyu ಜೊತೆಗೆ ಇವರ ಬಗ್ಗೆ ಕೂಡ ಹೇಳಲೇಬೇಕು. ಮತ್ತೆ ಇವರ ಒಂದು ಸಾಧನೆ ಮತ್ತೆ ಧೈರ್ಯವೂ ಕೂಡ ದೊಡ್ಡದು. ಅವರೇ Abhimanyu ಮಾವುತ ವಸಂತಣ್ಣ ಮತ್ತೆ ಅವರ ತಂದೆಯ ಒಂದು ಆಶೀರ್ವಾದ, ಅವರು ಕಳಿಸ್ಕೊಟ್ಟಂತ Abhimanyu ಗೆ ಟ್ರೈನಿಂಗ್ ಕೂಡ ಅವರು ಮುಂಚೆ ಕೊಟ್ಟಿದ್ರು. ನಂತರದಲ್ಲಿ ವಸಂತ್ ಅವರ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಮತ್ತಿಗೋಡು ಕ್ಯಾಂಪ್ಗೆ ಹೋದ್ರೆ ಝೂ Abhimanyu ಅಂತ ಒಂದು ಆನೆ ಇದೆ, ಮಿಸ್ ಮಾಡದೆ ಮಾತನಾಡಿಸಿ. ಕೇವಲ 20 ವರ್ಷ, 10 ಅಡಿ ಹೈಟ್ ಇದ್ದಾನೆ. ಏನಿಲ್ಲ ಅಂದ್ರೂ ತೂಕ ನೋಡೋದಾದ್ರೆ ಒಂದು 4,500 ಕೆಜಿ ಇದ್ದೇ ಇರ್ತಾನೆ. ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ಈ ಒಂದು ಆನೆ ಮುಂಚೆ ಮೈಸೂರು ಮೃಗಾಲಯದಲ್ಲಿ ಇದ್ದಂಥದ್ದು, ನಂತರದಲ್ಲಿ ಇಲ್ಲಿಗೆ ಅಂದ್ರೆ ಮತ್ತಿಗೋಡು ಕ್ಯಾಂಪ್ಗೆ ಶಿಫ್ಟ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿದೆ ಆನೆ. ಈಗಲಿಂದಾನೇ ಟ್ರೈನಿಂಗ್ ಅನ್ನ ಕೊಡ್ತಾ ಹೋದ್ರೆ ಒಳ್ಳೆ ರೀತಿಯಲ್ಲೂ ಕೂಡ ಕಾರ್ಯಾಚರಣೆಗೆ ಈ ಒಂದು ಆನೆಯನ್ನು ಸಹ ಬಳಸ್ಕೋಬಹುದು. ಝೂ Abhimanyu, ಯಾಕೆಂದ್ರೆ ಝೂ ಇಂದ ಬಂದಿರೋದಲ್ಲ, ಅಲ್ಲಿ Abhimanyu ಅಂತ ನಾಮಕರಣ ಮಾಡಿದ್ರು. ಆದ ಕಾರಣ ಹೆಸರಿರ್ಬೇಕಲ್ಲ, ಝೂ Abhimanyu ಅಂತಾನೆ ಈ ಒಂದು ಆನೆಗೆ ಹೆಸರಿದೆ. ತುಂಬಾ ಚೆನ್ನಾಗಿರುವಂತ ಆನೆ, ಒಳ್ಳೆ ಲುಕ್ ಇದೆ, ದಂತವನ್ನು ಸಹ ನೋಡ್ತಾ ಇರ್ಬೋದು. ಫ್ಯೂಚರ್ ನಲ್ಲಿ ಈ ಒಂದು ಆನೆ ಒಳ್ಳೆ ರೀತಿಯಲ್ಲಿ ಹೆಸರು ಮಾಡ್ಲಿ ಅಂತ ವಿಶ್ ಮಾಡಿ. ಮತ್ತಿಗೋಡು ಕ್ಯಾಂಪ್ ನಲ್ಲಿ Abhimanyu ಟೀಮ್ ಜೊತೆ ಈ ಒಂದು ಆನೆ ಕೂಡ.